INB ಅಲ್ಲಿ ಕೋಲ್ಕತ್ತಾದಲ್ಲಿ ನ್ಯಾಷನಲ್ ಮಾಡಿದ್ದೆ. ಅದರಲ್ಲಿ ಟೈಟ್ಲ್ ಮತ್ತು ಮೂರು ಟೈಟ್ಲ್ ಹೊಡೆದೆ, ಮಾಸ್ಟರ್ಸ್ ಮತ್ತು ಓಪನ್ ಅಲ್ಲಿ. ಅದೇ ಮತ್ತೆ ಈ ಸಲ ಮಿಸ್ಟರ್ ಏಷ್ಯಾ ಮಾಡಿದೆ ಸಿಂಗಾಪುರದಲ್ಲಿ. ಅದರಲ್ಲಿ ನಾಲ್ಕು ಗೋಲ್ಡ್, ಎರಡು ಟೈಟ್ಲ್, ಎರಡು ಪ್ರೋ ಕಾರ್ಡ್. ಹಾಗೆ ಒಲಿಂಪಿಕ್ಗೆ ಕ್ವಾಲಿಫೈಯರ್ ಆಗಿದ್ದೇನೆ. ಅದೇ ನಾಳ್ದು USA ಅಲ್ಲಿ ನವೆಂಬರ್ 6ಗೆ ಒಲಿಂಪಿಯಾ ಉಂಟು.
ನವೆಂಬರ್ 6ಗೆ.
6ಗೆ ನವೆಂಬರ್.
Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಇನಾಸಾರ್ ಕರ್ಲಿಕಟ್ಟೆ. ವೀಕ್ಷಕರೇ, ಇವತ್ತು ಒಬ್ಬ ವಿಶೇಷ ಸಾಧಕನನ್ನು ನಿಮಗೆ ಪರಿಚಯ ಮಾಡ್ತಾ ಇದ್ದೇನೆ. ಅವರು ವಿಶೇಷ ಒಂದು ಸಾಧನೆ ಮಾಡಿ ಇವತ್ತು ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಂದು ಕೀರ್ತಿ ಪತಾಕೆಯನ್ನು ತಂದಿದ್ದಾರೆ, ಇನ್ನು ತರ್ತಾ ಇದ್ದಾರೆ. ಅಂಥವರನ್ನು ನಾವು ಗುರುತಿಸಿ ಇವತ್ತು ಈ ಸಮಾಜದ ಮುಂದೆ ಹೇಳ್ತಾ ಇದ್ದೇವೆ. ಬನ್ನಿ ವೀಕ್ಷಕರೇ, ಅವರು ಯಾರು, ಅವರು ಏನ್ ಮಾಡ್ತಾ ಇದ್ದಾರೆ, ಅದೆಲ್ಲವೂ ನಾವು ನಿಮಗೆ ಮಾಹಿತಿ ಕೊಡ್ತಾ ಇದ್ದೇವೆ. ಬನ್ನಿ ವೀಕ್ಷಕರೇ, ನಾನು ಈಗಾಗಲೇ ಹೇಳಿದ್ದೇನೆ, ಸಾಧಕರು ವಿಶೇಷವಾಗಿ ಸಾಧನೆ ಮಾಡಿದಂಥವರು ನಮ್ಮ ಜೊತೆ ಇದ್ದಾರೆ ಅಂತ. ಅವರೇ ರೋಷನ್ ಸುನಿಲ್ ಪಾಯ್ಸ್ ವಿಟ್ಲ. ಇವರು ಯಾವ ರೀತಿಯಲ್ಲಿ ಎಲ್ಲ ಸ್ಪರ್ಧೆ ಮಾಡ್ತಿದ್ದಾರೆ, ಅವರು ನಮ್ಮ ಒಂದು ರಾಜ್ಯಕ್ಕೆ, ನಮ್ಮ ಈ ಜಿಲ್ಲೆಗೆ ಅವರ ಕೊಡುಗೆ ಏನು, ಎಲ್ಲವೂ ನಾವು ಇವತ್ತು ಅವರಿಂದ ಮಾಹಿತಿ ಪಡೆಯುವ. ಬನ್ನಿ ವೀಕ್ಷಕರೇ. ನಮಸ್ತೆ ಸರ್.
ನಮಸ್ತೆ.
Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ನೀಡ್ತಾ ಇದ್ದೇವೆ. ಸರ್, ನಿಮ್ಮ ವೃತ್ತಿ ಏನು ಸರ್?
ನಂದು ಜಿಮ್ ಇದೆ ವಿಟ್ಲದಲ್ಲಿ. ಮತ್ತೆ ಬಾಡಿ ಬಿಲ್ಡಿಂಗ್ ಮುಂಚೆಯಿಂದ ಮಾಡ್ತಾ ಇದ್ದೆ ನಾನು. ಮುಂಚೆ 2005 ಅಲ್ಲಿ ಸ್ಟಾರ್ಟ್ ಮಾಡಿದೆ. 2005 ಇಂದ 2009 ತನಕ ಮಾಡಿದೆ. ಅದರಲ್ಲಿ ಸ್ಟೇಟ್, ನ್ಯಾಷನಲ್ ಮತ್ತು ಮಿಸ್ಟರ್ ಇಂಡಿಯಾ ಮಾಡಿದ್ದೆ. ಲಾಸ್ಟ್ ಮತ್ತೆ 2008 ಲಾಸ್ಟಲ್ಲಿ ತಾಜಿಗೆ ಬಾಂಬ್ ಹಾಕಿದ್ರು. ಅಲ್ಲಿ ಮಿಸ್ಟರ್ ಇಂಡಿಯಾ ಕಾಂಪಿಟೇಷನ್ ಇತ್ತು, ಅದು ಕ್ಯಾನ್ಸಲ್ ಆಯಿತು. ಅದರ ನಂತರ ನಾನು ಬಿಟ್ಟಿದ್ದೆ. ಅದರ ನಂತರ ಲಾಸ್ಟ್ ಟೈಮ್ 2024 ಅಲ್ಲಿ ಸ್ಟಾರ್ಟ್ ಮಾಡಿದೆ. ಅಷ್ಟು ಟೈಮ್ ಬ್ರೇಕ್ ಬಿಟ್ಟಿದ್ದೆ. ಈಗ ಒಂದು ವರ್ಷ ಮುಂಚೆಯಿಂದ ಸ್ಟಾರ್ಟ್ ಮಾಡಿದೆ. ಲಾಸ್ಟ್ ಟೈಮ್ INB ಅಲ್ಲಿ ಕೋಲ್ಕತ್ತಾದಲ್ಲಿ ನ್ಯಾಷನಲ್ ಮಾಡಿದ್ದೆ. ಅದರಲ್ಲಿ ಟೈಟ್ಲ್ ಮತ್ತು ಮೂರು ಟೈಟ್ಲ್ ಹೊಡೆದೆ, ಮಾಸ್ಟರ್ಸ್ ಮತ್ತು ಓಪನ್ ಅಲ್ಲಿ. ಅದೇ ಮತ್ತೆ ಈ ಸಲ ಮಿಸ್ಟರ್ ಏಷ್ಯಾ ಮಾಡಿದೆ ಸಿಂಗಾಪುರದಲ್ಲಿ. ಅದರಲ್ಲಿ ನಾಲ್ಕು ಗೋಲ್ಡ್, ಎರಡು ಟೈಟ್ಲ್, ಎರಡು ಪ್ರೋ ಕಾರ್ಡ್. ಹಾಗೆ ಒಲಿಂಪಿಕ್ಗೆ ಕ್ವಾಲಿಫೈಯರ್ ಆಗಿದ್ದೇನೆ. ಅದೇ ನಾಳ್ದು USA ಅಲ್ಲಿ ನವೆಂಬರ್ 6ಗೆ ಒಲಿಂಪಿಯಾ ಉಂಟು.
ನವೆಂಬರ್ 6ಗೆ.
6ಗೆ ನವೆಂಬರ್ 6 ಇಂದ 9 ತನಕ. ಹಾಗೆ ಅದಕ್ಕೆ ಈಗ
ಅದರ ತಯಾರಿ ಹೇಗೆ ನಡೀತಾ ಇದೆ?
ತಯಾರಿಯಲ್ಲಿ ಇದ್ದೇನೆ ಈಗ.
ಅದರ ಎಲ್ಲ ನಿಮ್ಗೆ ಅದರ ಒಂದು ಇದು ಅಂದ್ರೆ ನಿಮ್ಗೆ ಒಂದು ಸ್ಪಾನ್ಸರ್ ಯಾರಾದ್ರೂ ಸಿಕ್ಕಿದಾರಾ?
ಸ್ಪಾನ್ಸರ್ ಎಷ್ಟವರೆಗೆ ಯಾರು ಸಿಗ್ಲಿಲ್ಲ. ಇದೆ ಲಾಸ್ಟ್ ಟೈಮ್ ಎಲ್ಲ ಸಿಂಗಾಪುರ ನನ್ನ ಖರ್ಚಿಂದ ಮಾಡಿದ್ದೆ ಸ್ವಂತ. ಈ ಸಲ ಈಗ ಎಲ್ಲ ಕೊಟ್ಟಿದ್ದೇನೆ ಲೆಟರ್ ಎಲ್ಲ, ನೋಡ್ಬೇಕು ಇನ್ನು.
ನೋಡಿ ವೀಕ್ಷಕರೇ, ನಮ್ಮ ದೇಶದ ಒಂದು ಕೀರ್ತಿ ಪತಾಕೆಯನ್ನು USA ಅಲ್ಲಿ ಒಂದು ಆವರಣ ಮಾಡಲಿಕ್ಕೆ ಇವರಿಗೆ ಒಂದು ಅವಕಾಶ ಸಿಕ್ಕಿದೆ. ಇದರ ಒಂದು ಬೆನ್ನೆಲುಬಾಗಿ ನಾವು ನಿಂತರೆ ಇವರಿಗೆ ಒಂದು ಆರ್ಥಿಕ ಒಂದು ಸಪೋರ್ಟು, ಅಂದ್ರೆ ಅಲ್ಲಿ ಹೋಗ್ಲಿಕ್ಕೆ ಖರ್ಚು ತುಂಬಾ ಇದೆ, ಅಲ್ಲಿಯ ವ್ಯವಸ್ಥೆಯನ್ನು ಇವರು ಮಾಡ್ಬೇಕಿದೆ, ಎಲ್ಲವೂ ಇವರಿಗೆ ಒಂದು ಖರ್ಚಿದೆ. ಅದು ಎಲ್ಲರಿಗೂ ಅದನ್ನು ಇದು ಸಾಧ್ಯ ಆಗುದಿಲ್ಲ ಪಡೀಲಿಕ್ಕೆ. ಯಾಕಂದ್ರೆ ದೊಡ್ಡ ಸಾಧನೆ ಮಾಡ್ಬೇಕಾದ್ರೆ ಅಷ್ಟೇ ಖರ್ಚು ಇರ್ತದೆ. ಆದ್ದರಿಂದ ಯಾರಾದ್ರೂ ವೀಕ್ಷಕರು ನೋಡ್ತಾ ಇದ್ದರೆ ದಯವಿಟ್ಟು ಇವರ ಒಂದು ಮನವಿಗೆ ಒಂದು ಸ್ಪಂದನೆ ನೀಡಿ, ಇಂಥವರನ್ನು ನೀವು ಬೆಳೆಸಿ ಅಂತ ನಾವು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ. ಮತ್ತೆ ಎಲ್ಲರಿಗೆ ಹತ್ರವೂ ನಮ್ಮ ಹತ್ರ ರಿಕ್ವೆಸ್ಟ್, ಇಂಥವರನ್ನು ನೀವು ಇನ್ನೂ ಸಹ ಬೆಳೆಸಿರಿ. ಯಾಕೆ ಇಂಥವರನ್ನು ನಾವು ಸಮಾಜದ ಮುಂದೆ ತರುವಾಗ ಇವರ ಒಂದು ಪ್ರೇರಣೆಯಿಂದ ನಮ್ಮ ಯುವಕರು ಇನ್ನಷ್ಟು ಜನ ಮುಂದೆ ಬರ್ಬೋದು, ನಮ್ಮ ಒಂದು ದೇಶದ ಒಂದು ಕೀರ್ತಿ ಪತಾಕೆಯನ್ನು ಒಂದು ಬಾಣೆತ್ತರಕ್ಕೆ ಕೊಂಡೋಗ್ಬೋದು ಅಂತ ಒಂದು ನಾನು ನಿಮ್ಮ ಮುಖಾಂತರ ನಮ್ಮ ವೀಕ್ಷಕರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಸರ್. ಹೇಳಿ ಸರ್, ನಂತರದ ಒಂದು ನಿಮ್ಮ ಜರ್ನಿ ಎಲ್ಲ ಹೇಗಿತ್ತು, ಹೇಗೆ ಇದೆ, ಇನ್ನು ಮುಂದಿನ ನಿಮ್ಮ ಜರ್ನಿ ಹೇಗೆ ಇರಬೇಕು ಅಂತ ನೀವು ಕನಸು ಕಂಡಿದ್ದೀರಿ?
ಅದೇ ನೆಕ್ಸ್ಟ್ ಟೈಮ್ ಅದೇ ಈ ಸಲ ಚಾನ್ಸ್ ಸಿಕ್ಕಿದ್ರೆ ಮಾಡ್ಬೇಕು ಅಂತ ಇದ್ದೇನೆ. ಅದೇ ಪಾಸ್ಪೋರ್ಟ್ ಒಂದು ಸಿಗ್ಬೇಕಷ್ಟೇ. ಇಲ್ಲದಿದ್ರೆ ಎಲ್ಲಿಯಾದ್ರೂ ಇದೆ ನೆಕ್ಸ್ಟ್ ಟೈಮ್ ಖಂಡಿತ ಮಾಡ್ತೇನೆ ನಾನು. ಇದು ಒಲಿಂಪಿಯಾ ಒಂದು ಹೊಡಿಬೇಕು ಅಂತ ಇದ್ದೇನೆ ಒಲಿಂಪಿಯಾ.
ಅಲ್ಲ, ಪಾಸ್ಪೋರ್ಟ್ ಏನು ಇಷ್ಟು ಲೇಟ್ ಆಯ್ತು ನಿಮ್ಗೆ?
ಆದ್ರೆ ಲಾಸ್ಟ್ ಟೈಮ್ ಟೈಮ್ ಇಲ್ಲ ಅಲ್ಲ. ಲಾಸ್ಟ್ ಟೈಮ್ ನಾವು 20ಗೆ ಆಗಿದ್ದು, 1 ತಿಂಗಳು 10 ದಿವಸ. ಅದೇ ಅದು ಇದು ಆಗ್ತಿದೆ, ಯಾವುದು ಎಮರ್ಜೆನ್ಸಿ ಪಾಸ್ಪೋರ್ಟ್ ಆಗಿದ್ದೆ. ಈಗ ನೆಕ್ಸ್ಟ್ ವೀಕಲ್ಲಿ, ಈ ವೀಕಲ್ಲಿ ಇದು ಉಂಟು, ಇಂಟರ್ವ್ಯೂ ಉಂಟು ಚೆನ್ನೈಯಲ್ಲಿ. ಇಂಟರ್ವ್ಯೂ ಆಗಿ ಮತ್ತೆ ಒಂದು ವಾರದಲ್ಲಿ ಸಿಕ್ಕಿದ್ರೆ ಹೋಗ್ಬೋದು, ಇಲ್ಲದ್ರೆ ನೆಕ್ಸ್ಟ್ ಇಯರ್ ಹಾಗೆ.
ಅಲ್ವಾ?
ಹೌದು.
ಆದ್ರೂ ಸಹ ನಿಮ್ಮ ಕ್ರೀಡಾ ಇಲಾಖೆಯವರು ಸ್ವಲ್ಪ ಇತ್ತ ಕಡೆ ಗಮನ ಹರಿಸಿದ್ರೆ ನಿಮ್ಗೆ ಇದನ್ನೊಂದು ಅಚೀವ್ ಮಾಡ್ಬೋದು.
ಹೌದು,
ಯಾಕಂದ್ರೆ ಎಮರ್ಜೆನ್ಸಿ ಪಾಸ್ಪೋರ್ಟ್ ಸಿಗ್ತದೆ ಈಗ.
ಅದೇ ಅದೇ ಅದೇ
ನಮ್ಮ ಕ್ರೀಡಾ ಇಲಾಖೆ ಒಂದು ಅದಕ್ಕಂತಲೇ ಇದೆ. ಅಂದ್ರೆ ಕ್ರೀಡಾ ಒಂದು ಯಾರು ಸ್ಪರ್ಧಿಗಳಿದ್ದಾರೆ ಅವರಿಗೆ ಒಂದು ವ್ಯವಸ್ಥೆ ಮಾಡಿಕೊಡುವಂತ ಒಂದು ಪ್ರಾಧಿಕಾರನೇ ಇದೆ ಅಲ್ವಾ ಸರ್?
ಅದೇ ಅದೇ
ಖಂಡಿತ ಇದನ್ನು ಖಂಡಿತವಾಗಿಯೂ ನಮ್ಮ ವೀಕ್ಷಕರು ಅವರಿಗೆ ತಲುಪಿಸುವಂತ ಕೆಲಸ ಮಾಡ್ತಾರೆ ಅಂತ ನಾನು ಭಾವಿಸ್ತೇನೆ. ಸರ್, ನೀವು ಈಗ ಈ ಬಾಡಿ ಬಿಲ್ಡರ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ, ಇದರ ಜೊತೆಗೆ ನೀವೊಬ್ಬ ಟ್ರೈನರ್ ಆಗಿ ನಿಮ್ಮ ಜಿಮ್ ಅನ್ನು ನೀವು ನಡೆಸ್ತಾ ಇದ್ದೀರಿ ಅಲ್ವಾ ಸರ್?
ಹೌದು ಹೌದು.
ಇದು ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಿ?
ಅದೇ ನಾನೊಂದು ಸಾಧಾರಣ ಒಂದು 20-24 ವರ್ಷದಿಂದ ಮಾಡ್ತಾ ಇದ್ದೇನೆ. ಮುಂಚೆ ಬೀಚ್ ರೋಡಲ್ಲಿ ಇದ್ದೆ, ಅದರ ನಂತರ ಸ್ವಂತ ಪಾಣಮಂಗಳೂರಲ್ಲಿ ಮಾಡಿದೆ. ಅದರ ನಂತರ ಇವಾಗ 2011 ಇಂದ ಇಲ್ಲಿ ವಿಟ್ಲದಲ್ಲಿ ಇದ್ದೇನೆ.
2011 ಅಲ್ಲಿ ಇಲ್ಲಿ ಸ್ಥಾಪನೆ ಮಾಡಿದ್ರಿ ಅಲ್ವಾ?
ಸ್ಥಾಪನೆ ಮಾಡಿ.
ಹೇಗಿದ್ದೀರಿ ಸರ್ ನಿಮ್ಗೆ ರೆಸ್ಪಾನ್ಸ್ ಎಲ್ಲ ಇಲ್ಲಿಯ ಯುವಕರದೆಲ್ಲ?
ತೊಂದರೆ ಇಲ್ಲ, ಒಳ್ಳೇದುಂಟು, ರೆಸ್ಪಾನ್ಸ್ ಎಲ್ಲ ಒಳ್ಳೇದುಂಟು.
ನೀವು ಆಗಿ ನಿಮ್ಗೆ ಇಲ್ಲಿ ಯುವಕರು ಎಲ್ಲ ಹೇಗೆ ಅಂದ್ರೆ ಭವಿಷ್ಯದ ಒಂದು ಸ್ಪರ್ಧಿಗಳಾಗಿ ಬರ್ಬೋದಾ?
ತೊಂದರೆ ಇಲ್ಲ.
ಎರಡು ಮೂರು ನಮ್ಮ ಸ್ಟೂಡೆಂಟ್ ಅವರು ಇದ್ದಾರೆ ಬಾಡಿ ಬಿಲ್ಡರ್. ಲಾಸ್ಟ್ ಟೈಮ್ ಒಬ್ರು ನ್ಯಾಷನಲ್ ಸೆಕೆಂಡ್ ಹೊಡೆದ್ರು, ಸ್ಟೇಟಲ್ಲಿ ಫಸ್ಟ್ ಹೊಡೆದ್ರು. ಹಾಗೂ ಮತ್ತೆ ಈ ಸಲ ಒಂದು ನಾಲ್ಕೈದು ಜನ ರೆಡಿ ಮಾಡಿದ್ದೇನೆ. ನೆಕ್ಸ್ಟ್ ಈಗ ಜನವರಿಯಲ್ಲಿ ಡಿಸ್ಟಿಕ್ ಇದೆ, ಮತ್ತೆ ಸ್ಟೇಟ್ ಎಲ್ಲ ಇದೆ, ರೆಡಿ ಮಾಡ್ತಾ ಇದ್ದೇನೆ ನಾನು.
ಒಂದು ನ್ಯಾಷನಲ್ ಅಲ್ಲಿ ಸೆಕೆಂಡ್ ಹೊಡೆದ್ರು.
ಹಾ, ಹೊಡೆದ್ರು, ಹೌದು.
ಇಷ್ಟೊಂದು ಸಣ್ಣ ಜಿಮ್ಮಿನಿಂದ ತರಬೇತಿ ಪಡೆದು ಅಲ್ವಾ?
ಅದೇ ಅದೇ ಅದೇ.
ನೋಡಿ ವೀಕ್ಷಕರೇ, ನಮ್ಗೆ ಇಂಥದ್ದೇ ಬೇಕು. ನ್ಯಾಷನಲ್ ಅಲ್ಲಿ ಸೆಕೆಂಡ್ ಸ್ಥಾನ ಪಡಿಬೇಕಾದ್ರೆ ಅಷ್ಟು ಸುಲಭ ಇಲ್ಲ. ಯಾಕಂದ್ರೆ ನಮ್ಮ ದೇಶದ ಎಷ್ಟು ದೊಡ್ಡದಿದೆ, ಎಷ್ಟು ಜನ ಸ್ಪರ್ಧಿಗಳಿದ್ದಾರೆ ಅಂತ ನಾವು ಅದು ಹೇಳ್ಬೇಕಂತಿಲ್ಲ ಅಲ್ವಾ ಸರ್? ಒಳ್ಳೆ ಹೈಫೈ ಜಿಮ್ ಅನ್ನು ಇರುವಂತಹ ಒಂದು ವ್ಯವಸ್ಥೆ ನಮ್ಮ ಇದರಲ್ಲಿ ಇದೆ. ಆದ್ರೂ ನಿಮ್ಮ ಈ ಸಣ್ಣ ಜಿಮ್ ಅಲ್ಲಿ ಇಷ್ಟೊಂದು ಸಾಧನೆ ಮಾಡಿದ್ದಾರೆ. ಖಂಡಿತ ಸರ್. ನಿಮ್ಮ ಈ ಒಂದು ವೃತ್ತಿಯ ಜೊತೆಗೆ ಬೇರೆ ಏನಿದೆ ನಿಮ್ಗೆ ಮನೆಯಲ್ಲಿ?
ಮತ್ತೆ ಮನೆಯಲ್ಲಿ ಸ್ವಲ್ಪ ಕೃಷಿ ಇದೆ, ಮತ್ತೆ ನಾಯಿಗಳನ್ನು ಸಾಕ್ತಾ ಇದ್ದೇನೆ ನಾನು.
ಹೌದಾ?
ಹಾ, ನಾಯಿ ಬ್ರೀಡ್ ಮಾಡ್ತಾ ಇದ್ದೇನೆ. ಹಾಗೆ
ಯಾವುದೆಲ್ಲ ಇದುಂಟು, ಬ್ರೀಡ್ ಉಂಟು?
ಒಂದು ಜರ್ಮನ್ ಶೆಪರ್ಡ್, ಲ್ಯಾಬ್, ಲ್ಯಾಬ್ರಡಾರ್ ಮತ್ತು ಬೀಗಲ್ ಮತ್ತೆ ರಿಟ್ರೀವರ್, ನಾಲ್ಕು ಜಾತಿ ನಾಯಿಗಳಿವೆ.
ಅದನ್ನು ಮರಿ ಮಾಡಿ ಕೊಡ್ತೀರಿ.
ಹಾ, ಮರಿಗಳನ್ನು ಸೇಲ್.
ಹೇಗೆಲ್ಲ ರೆಸ್ಪಾನ್ಸ್ ಉಂಟು ಅದಕ್ಕೆ?
ಹಾ, ತೊಂದರೆ ಇಲ್ಲ, ಒಳ್ಳೇದುಂಟು ಮರಿ.
ಮರಿ ಎಲ್ಲ ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ.
ಒಂದು ಮರಿಗೆಲ್ಲ ಹೇಗೆ ರೇಟ್ ಹೇಳ್ತೀರಿ ನೀವು?
ಅದೇ ಒಂದು ಮೇಲಿಗೆಲ್ಲ ನಾವು ಹೋಲ್ಸೇಲಲ್ಲಿ ಕೊಡುದು. ಹೋಲ್ಸೇಲಲ್ಲಿ ನಮಗೆ ಒಂದು 8,000 10,000 ಪ್ಲಾಟೇ ಕೊಡುದು ನಾವು. ಹಾಗೆ
ಅಂದ್ರೆ ಒಂದೆರಡೆಲ್ಲ ಕೊಡುದಿಲ್ಲ?
ಹೀಗೆ ಕೊಡುದಿಲ್ಲ. ಇಲ್ಲಿ ಲೋಕಲ್ ಕಮ್ಮಿ, ಲಾಟೆ ಎಲ್ಲ ತಗೊಂಡು ಹೋಗುತ್ತಾರೆ, ಬ್ರೀಡರ್ ಬಂದು ತಗೊಂಡು ಹೋಗ್ತಾರೆ. ಹಾಗೆ.
ನೀವು ಒಂದು ವೇಳೆ ಈಚೆ ಕೊಡುವುದಾದ್ರೆ ಕೊಡ್ತೀರಿ ನೀವು ಅಲ್ವಾ?
ಹಾ, ಕೊಡ್ತೇವೆ. ಹಾ, ಕೊಡ್ತೇವೆ.
ಒಂದು ಕೆಲವು ಸಾಕುವವರು ಇದ್ದಾರೆ, ಒಳ್ಳೆ ಬ್ರೀಡ್ ಇದು ಬೇಕು ಅಂತ.
ಹಾ, ಅದೇ ಅದೇ.
ಸರ್, ಇದೇ ರೀತಿಯಲ್ಲಿ ನಿಮ್ಮ ಮನೆಯವರೆಲ್ಲ ಯಾರೆಲ್ಲ ಇದ್ದೀರಿ ನಿಮ್ಮ?
ಮನೆ ನನ್ನ ಅಮ್ಮ ಮತ್ತೆ ನನ್ನ ಮಿಸ್ಸಸ್ ಇಬ್ಬರು ಇದ್ದಾರೆ, ಮತ್ತೆ ನಾನು.
ಆಗಲಿ. ಈ ಒಂದು ಇದರ ಜೊತೆ ಅಂದ್ರೆ ನಿಮ್ಮ ಬಾಡಿ ಬಿಲ್ಡಿಂಗ್ ಎಷ್ಟು ವರ್ಷ, ನೀವು ಎಷ್ಟು ಒಂದು ಸಣ್ಣ ಏಜಿಂದ ಇದನ್ನು ತರಬೇತಿ ಮಾಡಿದ್ದೀರಿ
ಅದೇ ನಾನೊಂದು ಸಾಧಾರಣ 20 ಇಯರ್ಸ್ ಸ್ಟಾರ್ಟ್ ಮಾಡಿದ್ದೇನೆ.
ಅಲ್ವಾ?
ಆವಾಗ ಇಲ್ಲಿ ಅಲ್ಲಿ ಜಿಮ್ ಇರಲಿಲ್ಲ, ಬೀಚ್ ರೋಡ್ ಕೈಕಂಬ ಹೋಗ್ತಾ ಇದ್ದೆ. ಅಲ್ಲಿ ಟ್ರೈನರ್ ಮಾಡಿ ರೈಮಂಡ್ ಇಂದ ಟ್ರೈಮಂಡ್ ತಗೊಂಡಿದ್ದೆ, ರೈಮಂಡ್ ಸರ್.
ನಿಮ್ಮ ಗುರುಗಳು
ಹಾ, ರೈಮಂಡ್ ಸರ್.
ರೈಮಂಡ್ ಗುರುಗಳ ಹತ್ರ ನೀವು ಟ್ರೈನಿಂಗ್ ಪಡೆದದ್ದು ಅಲ್ವಾ?
ಹೌದು ಹೌದು.
ಹೌದಾ?
ಅದೇ ಟ್ರೈನಿಂಗ್ ಅಲ್ಲಿ ಅದೇ ಒಂದು ವರ್ಷದಲ್ಲಿ ನಾನು ಕಾಂಪಿಟೇಷನ್ ನಿಂತು ಡಿಸ್ಟಿಕ್ ಅಲ್ಲಿ ಪ್ಲೇಸ್ ಹೊಡೆದಿದ್ದೆ.
ಹಾ ಹಾ ಹಾ
ಹಾಗೆ ಅದರ ಜರ್ನಿ ಸ್ಟಾರ್ಟ್ ಮಾಡಿ ಸ್ಟೇಟ್, ನ್ಯಾಷನಲ್, ದಸರಾ ಎರಡು ಮೂರು ಟೈಟ್ಲ್ ಎಲ್ಲ ಹೊಡೆದೆ.
ಹ್ಮ್
ಹಾಗೆ ಅದ್ರ ನಂತರ ಒಂದು 10-15 ವರ್ಷ ಬ್ರೇಕ್ ಆಗಿತ್ತು.
ಹ್ಮ್
ಲಾಸ್ಟ್ ಇಯರ್ ಇಂದ ಪುನಃ ಸ್ಟಾರ್ಟ್ ಮಾಡಿದೆ.
ಅಲ್ವಾ?
ಅದೇ.
ಕೊರೋನಾ ಸಮಯದಲ್ಲಿ ಏನಾದರೂ ನಿಮಗೆ ಸಮಸ್ಯೆ ಆಯ್ತಾ?
ಹಾ, ಕೊರೋನಾ ಸಮಯದಲ್ಲಿ ತುಂಬಾ ಸಮಸ್ಯೆ ಇತ್ತು ಅಲ್ಲ, ಬಂದೆಲ್ಲ ಇತ್ತಲ್ಲ.
ಅಲ್ವಾ?
ಅದೇ ಆರ್ಥಿಕ ಪರಿಸ್ಥಿತಿ ಅದೇ ಅದೇ ಕಷ್ಟ ಇದೆ.
ಸ್ವಲ್ಪ ನಿಮ್ಗೆ ಆರ್ಥಿಕ ಪರಿಸ್ಥಿತಿ ಎಲ್ಲ ಕಷ್ಟ ಆಯ್ತು
ಸಾಧಾರಣ 6-8 ತಿಂಗಳು ಬಂದಿತ್ತು ಜಿಮ್ ಎಲ್ಲ.
ಖಂಡಿತ. ಅದೆಲ್ಲರಿಗೂ ಹೊಡೆತ ಬಿದ್ದಿದೆ.
ಅದೇ
ಆದ್ರೂ ನೀವು ಅದನ್ನು ಉಳಿಸಿಕೊಂಡು ಬಂದಿದ್ದೀರಿ ಈವರೆಗೆ ಅಲ್ವಾ?
ಅದೇ ಅದೇ
ನಿಮ್ಗೆ ಇದರಲ್ಲಿ ನಿಮ್ಗೆ ದೊಡ್ಡ ಒಂದು ಏನು ಆರ್ಥಿಕ ಇದು ಸಿಗ್ಲಿಲ್ಲ ಆದ್ರೂ ಇದನ್ನು ನಿಮ್ಮ ಮನಸ್ಸಿಗೆ ಒಂದು ನೆಮ್ಮದಿ ಇದೆ ನಿಮಗೆ ಅಲ್ವಾ?
ಅದೇ ನಮಸ್ತೆ.
ಒಂದು ಗುರುಗಳಾಗಿ ಒಂದು ಟ್ರೈನರ್ ಕೊಡ್ತಾ ಇದ್ದೀರಾ, ಒಂದು ಟ್ರೈನಿಂಗ್ ಕೊಡ್ತಾ ಇದ್ದೀರಾ, ಸ್ಟೂಡೆಂಟ್ಗಳಿದ್ದಾರೆ ನಿಮ್ಗಾಗಿ ಬಂದು ವರ್ಕೌಟ್ ಮಾಡ್ತಾ ಇದ್ದಾರೆ.
ಅದೇ.
ನಿಮ್ಮ ಜಿಮ್ಮನ್ನು ತೋರಿಸ್ತೀರಾ ಸರ್ ನಮಗೆ?
ಹಾ, ಓಕೆ.
ನೋಡಿ ವೀಕ್ಷಕರೇ, ಅವರ ಜಿಮ್ಮಿಗೆ ನಾವು ಹೋಗ್ತಾ ಇದ್ದೇವೆ. ಬನ್ನಿ, ಅವರ ಜಿಮ್ಮನ್ನು ನಾವು ನೋಡುವ.
ಸರ್, ನಿಮ್ಮ ಜಿಮ್ ಇದು ಒಂದು ವ್ಯವಸ್ಥೆ ನಮಗೆ ಒಂದು ತೋರಿಸಿ ನಮ್ಮ ವೀಕ್ಷಕರಿಗೆ.
ಸರ್.
ಅಂದ್ರೆ ನಮಗೆ ಇದರ ಮಾಹಿತಿ ಗೊತ್ತಿಲ್ಲ.
ಓಕೆ.
ಆದ್ದರಿಂದ.
ಅಲ್ಲಿ ಕೆಲವೊಂದು
ಈ ಅತ್ಯುತ್ತಮವಾದ ವ್ಯವಸ್ಥೆಯನ್ನು ಎಲ್ಲ ಮಾಡಿದ್ದಾರೆ ಇಲ್ಲಿ.
Tracks you love over and over again with Spotify Premium. Tune in to discover an entirely new music listening experience where you can play your favorites in any order. Tap the banner to learn more.
लड़ना पसंद है और मूवीज भी देखना पसंद करते हो, लेकिन देखने का मौका है तो एक इस बार आपको मिल जाएगी ढेर सारी।
ನೋಡಿ ವೀಕ್ಷಕರೇ, ಇವರ ಸಣ್ಣದಾದ ಜಿಮ್ಮಲ್ಲಿ ನೋಡಿ ಅವರಿಗೆ ಸಿಕ್ಕಿದಂತ ಒಂದು ಗೋಲ್ಡ್ ಮೆಡಲ್ ಎಲ್ಲ ಇದೆ ನೋಡಿ. ನೋಡಿ, ಇದು ನಮ್ಮ ನ್ಯಾಷನಲ್ ಇದರಿಂದ ಸಿಕ್ಕಿದಂತ ಒಂದು ಪ್ರಶಸ್ತಿ. ಸರ್, ಇಲ್ಲೆಲ್ಲ ಒಂದು ಸಣ್ಣ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಇದು ಮಾಡಿದ್ದೀರಿ. ಎಷ್ಟು ಸ್ಟೂಡೆಂಟ್ ಇದ್ದಾರೆ ಸರ್ ನಿಮಗೆ?
ಸಾಧಾರಣ ಒಂದು 100 ಇಂದ 100 ಇದ್ದಾರೆ.
ಸ್ಟೂಡೆಂಟ್ ಇದ್ದಾರೆ ಅಲ್ವಾ? ಸೀನಿಯರ್ ಯಾರಿದ್ದಾರೆ? ಈಗ ನೀವು ಹೇಳಿದ್ರಲ್ಲ ರೆಡಿ ಮಾಡ್ತಾ ಇದ್ದೇನೆ ಅಂತ, ಅವರು?
ಅದರಲ್ಲಿ ಫೋಟೋಸ್ ಇದೆ ಅಲ್ಲ.
ಹಾ, ಇದು ಫೋಟೋಸ್ ಇದೆಯಲ್ಲ.
ಅದೇ, ಇವರು ನ್ಯಾಷನಲ್ ಸೆಕೆಂಡ್ ಹೊಡೆದಾರೆ, ಸ್ಟೇಟ್ ಅಲ್ಲಿ ಫಸ್ಟ್.
ಹಾ, ಇವರ ಹೆಸರು?
ಜೀವನ್ ಅಂತ.
ಜೀವನ್ ಅಲ್ವಾ?
ಜೀವನ್. ಮತ್ತೆ ಇವರು ಮುರ್ಷಿದ್ ಅಂತ.
ಹಾ ಹಾ ಹಾ
ಇವರು ಸ್ಟೇಟ್ ಅಲ್ಲಿ ಫಸ್ಟ್ ಹೊಡೆದ್ರು, ಡಿಸ್ಟಿಕ್ ಅಲ್ಲಿ ಫಸ್ಟ್ ಹೊಡೆದ್ರು. ಮತ್ತೊಂದು ಇಲ್ಲಿ ಲ್ಯಾನ್ಸಿ ಅಂತ ಇದ್ದಾರೆ, ಇವರು ಡಿಸ್ಟಿಕ್ ಟೈಟಲ್ ಹೊಡೆದ್ರು.
ಹಾ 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 ಇವರೆಲ್ಲ ಇಲ್ಲಿ ಬರ್ತಾ ಇದ್ದಾರೆ ಅಲ್ವಾ?
ಹಾ, ಬರ್ತಾರೆ. ಹೌದು.
ಈ ನಿಮ್ಮ ಇಲ್ಲಿ ಈಗ ನೀವು ಇಲ್ಲಿ ಎಲ್ಲ ದೂರ ಎಲ್ಲ ನ್ಯಾಷನಲ್ಗೆಲ್ಲ ಹೋಗ್ತೀರಿ, ಆ ಸಮಯದಲ್ಲಿ ಇಲ್ಲೆಲ್ಲ ಇದು ಮೇಂಟೈನ್ ಮಾಡುವುದು ಯಾರು ಸರ್?
ಅದೇ ನಾ ಫ್ರೆಂಡ್ಸ್ ಸ್ಟೂಡೆಂಟ್ ಅವರೇ ಮೇಂಟೈನ್ ಮಾಡ್ತಾರೆ. ಸ್ಟೂಡೆಂಟ್ ಅವರೇ ಮೇಂಟೈನ್ ಮಾಡ್ತಾರೆ.
ಹಾ, ಅವರೇ ಮಾಡ್ತಾರಲ್ವಾ?
ಮಾಡ್ತಾರೆ.
ಹಾ, ಅದ್ರಿಂದ ನಿಮ್ಗೆ ಇದಿಲ್ಲ, ಬೇರೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಇದು ನಿಮ್ಗೆ ಎಲ್ಲ ರೆಂಟ್ ಎಷ್ಟುಂಟು ಸರ್ ಇದಕ್ಕೆಲ್ಲ?
ರೆಂಟ್ ಎಲ್ಲ 10,000 ಮಂತ್.
10,000 ಇದೆ ಅಲ್ವಾ? ಕರೆಂಟ್ ಬಿಲ್ ಬೇರೆ, ಎಲ್ಲ ವ್ಯವಸ್ಥೆ ಬೇರೆ ಇದೆ.
ಬೇರೆ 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 ಬೇರೆ.
ಯಾಕಂತ ಹೇಳ್ತೇನೆ ಅಂತ ಹೇಳಿದ್ರೆ ನಿಮ್ಗೆ ಇದೆಲ್ಲ ಸ್ಟೂಡೆಂಟ್ ಅವರು ಬರ್ಬೇಕಲ್ಲ, ಇಲ್ಲಾಂದ್ರೆ ನಿಮ್ಗೆ ಕೈಯಿಂದ ಹೋಗ್ತದೆ.
ಅದೇ. ಅದೇ ಅದೇ.
ಯಾಕಂದ್ರೆ ಹೇಳಿದ್ರೆ ಕಷ್ಟ ಅಂದ್ರೆ ಇಷ್ಟು ದೊಡ್ಡ ಪ್ಲೇಸ್ ಉಂಟು ನಿಮ್ದು ಅಲ್ವಾ? ಸರ್, ಈಗ ಒಂದು ಸ್ಟೂಡೆಂಟ್ ಆಗಿ ಬರುವವರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್? ಈ ಜಿಮ್ ಅಂದ್ರೆ, ಬಾಡಿ ಬಿಲ್ಡಿಂಗ್ ಅಂದ್ರೆ ಏನು ಸರ್?
ಅದೇ. ಜಿಮ್ ಅಂದ್ರೆ ಒಂದು ಹೆಲ್ತಿಗೆ, ಒಂದು ಮೇನ್ ಆಗಿ ಹೆಲ್ತಿಗೆ ಒಳ್ಳೆ ಆರೋಗ್ಯಕರ ಜೀವನ, ಎಕ್ಸಸೈಸ್.
ಎಕ್ಸಸೈಸ್.
ಮತ್ತೆ ಬಾಡಿ ಬಿಲ್ಡಿಂಗ್ ಅದಾದ್ರೆ ಒಂದು 100ರಲ್ಲಿ ಒಂದು 5 ಜನ ಅಷ್ಟೇ. ಮತ್ತೆ 95 ಜನ ಬರುವುದು ಫಿಟ್ನೆಸ್ಸಿಗೆ ಬೇಕಾಗಿ. ಮೇನ್ ಗೋಲು ಫಿಟ್ನೆಸ್ ನಮ್ಮದು. ಮತ್ತೆ ಯಾರಿಗೆಲ್ಲ ಇಂಟ್ರೆಸ್ಟ್ ಉಂಟು ಬಾಡಿ ಬಿಲ್ಡಿಂಗ್ ಅಂದ್ರೆ ಅವರಿಗೆ ನಾವು ಕೋಚಿಂಗ್ ಸಪ್ರೇಟ್ ಕೊಡ್ತೇವೆ, ರೆಡಿ ಮಾಡ್ತೇವೆ. ಹಾಗೆ ಅಂದ್ರೆ ನ್ಯಾಚುರಲ್ ಅಲ್ಲಿ ನಮ್ದು ಏನು ಸ್ಟಿರಾಯ್ಡ್ ಗಿರಾಯ್ಡ್ ಏನಿಲ್ಲ, ನ್ಯಾಚುರಲ್ ರೆಡಿ ಮಾಡುದು ನಾವು. ನಾನು ಸಹ ನ್ಯಾಚುರಲ್, ಅದೇ ನಾವು ಸ್ಟೂಡೆಂಟ್ಸ್ ಸಹ ನ್ಯಾಚುರಲ್. ಹಾಗೆ ಮತ್ತೆ ಆದಷ್ಟು ಅದೇ ಫಿಟ್ನೆಸ್ಗೆ ನಾವು ಜಾಸ್ತಿ ಗೋಲ್ ನಮ್ದು.
ಅಲ್ವಾ? ಖಂಡಿತವಾಗಿ ಹೆಲ್ತ್ ಒಳ್ಳೇದೇ ಇರ್ತದೆ, ಈ ಬೊಜ್ಜೆಲ್ಲ ಬರುವುದಿಲ್ಲ, ಒಂದು BP sugar ಎಲ್ಲ ಕಂಟ್ರೋಲ್ ಬರ್ತದೆ ಅಲ್ವಾ?
ಅದೇ ಅದೇ. BP sugar ಎಲ್ಲ ಕಂಟ್ರೋಲ್ ಬರ್ತದೆ ಅದೇ.
ಖಂಡಿತ. ನೋಡಿ ವೀಕ್ಷಕರೇ, ಒಳ್ಳೆ ಮಾತನ್ನು ಹೇಳಿದ್ರು. ಯಾಕಂತ ಹೇಳಿದ್ರೆ ಈಗಿನ ಜನರೇಷನ್ಗೆ ಬರುವುದೇ ಕೊಲೆಸ್ಟ್ರಾಲ್, BP, sugar ಎಲ್ಲವೂ ಕಾಯಿಲೆ ಶುರು ಆಗ್ತದೆ ಒಂದು 30-40 ವರ್ಷ ಆಗುವಾಗ. ಈ ಜಿಮ್ಗೆ ವರ್ಕೌಟ್ ಮಾಡಿದ್ರೆ ಸ್ವಲ್ಪ ಬಾಡಿಯಲ್ಲಿ ಬ್ಯಾಲೆನ್ಸ್ ಇರ್ತದೆ ಅಂತ ನೀವು ಹೇಳ್ತೀರಿ ಅಲ್ವಾ?
ಬ್ಯಾಲೆನ್ಸ್. ಅದೇ ಅದೇ.
ಖಂಡಿತ ಖಂಡಿತ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಈಗ ಕನಸೇನಿದೆ ಅದು ನನಸಾಗ್ಲಿ. ನೀವು ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತಾ ಇದ್ದೀರಿ, ಅಲ್ಲಿ ಒಂದು ಆದಷ್ಟು ಬೇಗ ನಿಮ್ಗೆ ಹೋಗುವಂತ ಒಂದು ಭಾಗ್ಯ ಸಿಗಲಿ. ಅಲ್ಲಿ ಒಂದು ನಮ್ಮ ಭಾರತ ದೇಶದ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸುವಂತ ಒಂದು ಏನು ನಿಮಗೆ ಒಂದು ಆ ಗುರಿಯನ್ನು ನೀವು ಸಾಧಿಸಿ ಅಂತ ನಮ್ಮ ಎಲ್ಲರ ವೀಕ್ಷಕರ ಪರವಾಗಿ ನಾವು ನಿಮ್ಗೆ ಶುಭಾಶಯವನ್ನು ಕೋರ್ತೇವೆ ಸರ್. ಅದೇ ರೀತಿಯಲ್ಲಿ ನಿಮ್ಮ ಇಲ್ಲಿ ಇರುವಂತಹ ಸ್ಟೂಡೆಂಟ್ಗಳು, ನೀವು ಇಲ್ಲಿ ತೋರಿಸಿದಂತ ವ್ಯಕ್ತಿಗಳು, ಅವರು ಸಹ ಇನ್ನು ಮುಂದಕ್ಕೆ ಅದೆಷ್ಟೋ ಇನ್ನು ಸಾಧನೆ ಮಾಡ್ಲಿಕ್ಕಿದೆ, ಅದನ್ನು ಮಾಡ್ಲಿ, ನಮ್ಮ ಒಂದು ಜಿಲ್ಲೆಗೆ ಒಂದು ಕೀರ್ತಿ ಪತಾಕೆಯನ್ನು ತರಲಿ ಅಂತ ನಮ್ಮ ಒಂದು ಶುಭ ಒಂದು ನಿಮ್ಗೆ ಕೋರುತ್ತೇವೆ ಸರ್. ಖಂಡಿತ ಸರ್, ನಿಮ್ಗೆ ನಮ್ಮ ಜೊತೆ ಒಂದು ಹಂಚಿಕೊಂಡಿದ್ದಕ್ಕೆ ನಿಮ್ಗೆ ನಮ್ಮೆಲ್ಲರ ವೀಕ್ಷಕರ ಪರವಾಗಿ ಆನಂದ ಅಂತ ಧನ್ಯವಾದ ಹೇಳ್ತಾರೆ ಸರ್.
ಸರಿ.
Stories that linger on the breath of the breeze.
ನೋಡಿ ವೀಕ್ಷಕರೇ, ಇದು ವಿಟ್ಲದಿಂದ ಕಾಸರಗೋಡಿಗೆ ಹೋಗುವಂತ ರಸ್ತೆ. ನೋಡಿ, ಇದೇ ರಸ್ತೆಯಲ್ಲಿ ನೋಡಿ ಇಲ್ಲಿದೆ, ಮೇಲಿದೆ. ನೋಡಿ. ನೋಡಿ, ಇದೇ ಜಿಮ್ ಆಗಿರ್ತದೆ ಅವರದು. ನೋಡಿ, ಇಲ್ಲಿ ನೀವೆಲ್ಲ ನೋಡ್ಬೋದು. Okay, thank you.